ಜಾತ್ಯತೀತ ದೇಶವಾದ ನಮ್ಮಲ್ಲಿ ಇತ್ತೀಚೆಗೆ ಅದ್ಯಾಕೋ ಜನ ಸಂಕುಚಿತ ಮನೋಭಾವಕ್ಕೆ ಬಂದು ಬಿಟ್ಟಿದ್ದಾರೆ. ಎಲ್ಲವನ್ನು ಜಾತಿಯ ಮಾನದಂಡದಲ್ಲೇ ಅಳೆದು ತೂಗುವ ಪರಿಪಾಠ ಹೆಚ್ಚಾಗುತ್ತಿದೆ. ಇಂತಹದ್ದೊಂದು ಪ್ರಕರಣ ಇದೀಗ ತುಮಕೂರು ಜಿಲ್ಲೆಯ Kunigal ತಾಲೂಕಿನ ಬೊಮ್ಮೇನಹಳ್ಳಿ ಪಾಳ್ಯದಲ್ಲಿ ನಡೆದಿದೆ. ಮುಸ್ಲಿಂ ಸಮುದಾಯದವರೇ ವಾಸವಿರುವ ಈ ಊರಲ್ಲಿ ಪುಟ್ಟ ಮಕ್ಕಳ ಅಂಗನವಾಡಿಗೆ ಅದೇ ಸಮುದಾಯದ ಕಾರ್ಯಕರ್ತೆಯನ್ನ ನೇಮಿಸಬೇಕೆಂದು ಈ ಗ್ರಾಮದ ಜನರ ಒತ್ತಾಯ. ಆದರೆ ಈಗಾಗಲೇ ಹಿಂದೂ ಸಮಾಜದ ಕಾರ್ಯಕರ್ತೆ ನೇಮಕವಾಗಿದ್ದು, ಇದಕ್ಕೆ ತೀವ್ರ ವಿರೋಧ ವ್ಯಕ್ತಪಡಿಸಿರುವ ಮುಸ್ಲಿಂ ಸಮುದಾಯದವರು ಇದೀಗ ಮತ್ತೊಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅಂಗನವಾಡಿಗೆ ಎಂದಿನಂತೆ ಕಾರ್ಯಕರ್ತೆ ಡ್ಯೂಟಿಗೆ ಬಂದು ಒಬ್ಬರೇ ಕುಳಿತು ವಾಪಸ್ ಹೋಗ್ತಾ ಇದ್ದಾರೆ. ಇದೀಗ ಅಂಗನವಾಡಿಯ ಕಟ್ಟಡದ ಬಾಗಿಲಿಗೆ ಮುಳ್ಳಿನ ಬೇಲಿ ಹಾಕಿರುವ ಗ್ರಾಮದವರು ತಮ್ಮ ಸಮುದಾಯದ ಜಮಾತ್ ಸಭೆ ನಡೆಸಿ ಪ್ರತ್ಯೇಕ ಅಂಗನವಾಡಿ ತೆರೆದು ಸರ್ಕಾರದ ಸೌಲಭ್ಯ ತಿರಸ್ಕರಿಸಿ ಸ್ವಂತ ಖರ್ಚಿನಲ್ಲೇ ಅಂಗನವಾಡಿ ನಡೆಸುತ್ತಿದ್ದಾರೆ. ಈ ಹಗ್ಗಜಗ್ಗಾಟ ಕಳೆದ ಒಂದು ತಿಂಗಳಿಂದಲೂ ನಡೆಯುತ್ತಿದ್ದು, ಈ ಸಮುದಾಯಕ್ಕೆ ಜಮಾತ್ ಕಾನೂನು ಬೇರೆ ಏನಾದರೂ ಇದೆಯಾ ಅಥವಾ ಇವರು ಸಂವಿಧಾನದ ಅಡಿ ಜೀವನ ನಡೆಸುತ್ತಿದ್ದಾರಾ ಅನ್ನೋ ಸಂಶಯ ಎದ್ದಿದೆ. ಸ್ವಜಾತಿ ಪ್ರೇಮ ಇಷ್ಟೆಲ್ಲ ಅವಾಂತರಕ್ಕೆ ಕಾರಣವಾಗುತ್ತಿದೆಯಾ ಅನ್ನೋ ಅಸಹನೆಯ ಕೂಗು ಕೂಡ ಕೇಳಿಬರುತ್ತಿದೆ.
ಯಾಕ ಬಂದಾಗಿರೋದು? ಲೇ, ಈ ಪುಡಿ ಅವರೆಲ್ಲ ಇಲ್ಲಿ ರೋಡಲ್ಲಿ ಅಡ್ಡಾಡ್ತಾರೆ ನಿಮ್ ಕಡೆ ಹುಡುಗರು.
Bureau report, Belagere news.